ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ, Krushiyogi ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾವು ಮೆಣಸಿನಕಾಯಿ ಬೆಳೆಯಲ್ಲಿ ಬರುವಂಥ ಈ ಬ್ಲ್ಯಾಕ್ ಥ್ರಿಪ್ಸ್ ಅಂತ ಏನು ಕರಿತೀವಿ, ಕಪ್ಪು ನುಷಿ, ಇದರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ತಿಳ್ಕೊಳ್ಳೋಣ. ಇದು ಬಹಳ ಮುಖ್ಯವಾಗಿದೆ. ಇದು ಯಾಕಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ನಮಗೆ ಈ ಮೆಣಸಿನಕಾಯಿ ಬೆಳೆ ಬೆಳಿಬೇಕಾದ್ರೆ ಕಪ್ಪು ಥ್ರಿಪ್ಸು ಎಲ್ಲ ಕಡೆಯೂ ಕಾಣ್ತಾ ಇದೆ. ಇದು ಒಂದು ಡೇಂಜರಸ್ಸು ರಸಹೀರ ಕೀಟಗಳಲ್ಲಿ ಒಂದು ಹೆಚ್ಚಿನ ಬಾಧೆ ಮಾಡ್ತಾ ಇರೋದಂತೂ ಈ ಮೆಣಸಿನಕಾಯಿ ಬೆಳೆಯಲ್ಲಿ ಈ ಬ್ಲ್ಯಾಕ್ ಥ್ರಿಪ್ಸ್ ಆಗಿದೆ. ಸೊ ಇದರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಇದರಲ್ಲಿ ಈ ಬ್ಲ್ಯಾಕ್ ಥ್ರಿಪ್ಸು ನಮ್ಮ ಭಾರತದಲ್ಲಿ ಮೊದಲನೇ ಬಾರಿಗೆ ಎರಡು ಸಾವಿರದ ಹದಿನೈದರಲ್ಲಿ ಪಪಾಯ ಬೆಳೆಯಲ್ಲಿ ಕಂಡುಬಂದಿದೆ. ಆದರೆ ಅಲ್ಲಿ ಇದು ಹೆಚ್ಚಿನ ಬಾಧೆಯನ್ನು ಉಂಟು ಮಾಡಿಲ್ಲ, ಹಾಗಾಗಿ ಇದು ಅಷ್ಟು ನಮಗೆ ಗಮನಕ್ಕೆ ಬರಲಿಲ್ಲ. ಸೊ ಅದಾದ ನಂತರ ಮೆಣಸಿನಕಾಯಿ ಬೆಳೆಯಲ್ಲಿ ಅತಿ ಹೆಚ್ಚು ಬಾಧೆ ಇದು ಉಂಟು ಮಾಡಿದೆ. ಯಾವಾಗಂದರೆ ಎರಡು ಸಾವಿರದ ಇಪ್ಪತ್ತೊಂದು ಇಸ್ವಿದಲ್ಲಿ ಮೆಣಸಿನಕಾಯಿ ಬೆಳೆಯಲ್ಲಿ ಎಲ್ಲೆಲ್ಲಿ ನಾವು ಭಾರತದಲ್ಲಿ ಮೆಣಸಿನಕಾಯಿ ಬೆಳೆ ನೋಡ್ತೀವಿ, ಅದರಲ್ಲಿ ಆಂಧ್ರ ಪ್ರದೇಶ ಆಗಲಿ, ತೆಲಂಗಾಣ, ಕರ್ನಾಟಕ ಮತ್ತು ಬೇರೆ ಬೇರೆ ಭಾಗದಲ್ಲಿ ಎಲ್ಲಿ ಮೆಣಸಿನಕಾಯಿ ಬೆಳೆ ಬೆಳೀತಾರೆ ಅಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಬ್ಲ್ಯಾಕ್ ಥ್ರಿಪ್ಸಿನ ಬಾಧೆ ಜಾಸ್ತಿ ಆಗಿಬಿಟ್ಟು ಅಲ್ಲಿ ನಮಗೆ ಈ ಗಮನಕ್ಕೆ ಬಂದಿದೆ. ಯಾಕಂದರೆ ಅತಿ ಹೆಚ್ಚು ಈ ಇಳುವರಿಯಲ್ಲಿ ಉಂಟು ನಷ್ಟವನ್ನು ಉಂಟು ಮಾಡುವಂಥ ಒಂದು ಈ ಬ್ಲ್ಯಾಕ್ ಥ್ರಿಪ್ಸು ನಮಗೆ ಕಂಡು ಬಂದಿದೆ. ಭಾರತದಲ್ಲಿ ಮೊದಲು ಬ್ಲ್ಯಾಕ್ ಬ್ಲ್ಯಾಕ್ ಥ್ರಿಪ್ಸು ನಮಗೆ ಕಂಡು ಬರುತ್ತಾ ಇರಲಿಲ್ಲ. ಆದರೆ ಇದು ಎಲ್ಲಿಂದ ಬಂತು ಅಂತ ಒಂದು ಪ್ರಶ್ನೆ ಆಗಿದ್ದರೆ ಅದಕ್ಕೆ ನಾವು ಇದು ಸೌತ್ ಈಸ್ಟ್ ಏಷ್ಯಾ ಖಂಡ ಏನಿದೆಯಲ್ಲ ಅಲ್ಲಿಂದ ನಮಗೆ ಬ್ಲ್ಯಾಕ್ ಥ್ರಿಪ್ಸು ಹರಡಿ ಇಲ್ಲಿ ನಮ್ಮ ಭಾರತಕ್ಕೆ ಈ ಮೆಣಸಿನಕಾಯಿ ಬೆಳೆಯಲ್ಲಿ ಕಂಡು ಬಂದಿದೆ. ಈ ಬ್ಲ್ಯಾಕ್ ಥ್ರಿಪ್ಸಿನ ಹಾವಳಿ ಮೆಣಸಿನಕಾಯಿ ಬೆಳೆಯಲ್ಲಿ ಜಾಸ್ತಿ ಆಗಲಿಕ್ಕೆ ಕಾರಣವೇನು? ಅದು ನಾವು ಅನಗತ್ಯವಾಗಿ ಏನು ಔಷಧಿಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ತಾ ಇದ್ದೀವಿ, ಇದು ಒಂದು ಮುಖ್ಯ ಕಾರಣವಾಗಿದೆ. ಈ ಬ್ಲ್ಯಾಕ್ ಥ್ರಿಪ್ಸಿನ ಹಾವಳಿ ನಮ್ಮ ಮೆಣಸಿನಕಾಯಿ ಬೆಳೆಯಲ್ಲಿ ಜಾಸ್ತಿ ಆಗಲಿಕ್ಕೆ ಇದೊಂದು ಮುಖ್ಯ ಕಾರಣವಾಗಿದೆ. ಬ್ಲ್ಯಾಕ್ ಥ್ರಿಪ್ಸಿನ ಜೀವನ ಚಕ್ರ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನಮಗೆ ಇಲ್ಲಿ ಸಿಂಪಲ್ಲಾಗಿ ಹೇಳಬೇಕಂದ್ರೆ ಬ್ಲ್ಯಾಕ್ ಥ್ರಿಪ್ಸಿನ ಜೀವನ ಚಕ್ರ ಹದಿನಾಲ್ಕರಿಂದ ಹದಿನೈದು ದಿವಸಗಳಲ್ಲಿ ಮುಗಿದು ಹೋಗುತ್ತದೆ. ಅದರಲ್ಲಿ ಈ ಮೊದಲು ಬ್ಲ್ಯಾಕ್ ಥ್ರಿಪ್ಸ್ ಅಡಲ್ಟ್ ಏನಿರ್ತದಲ್ಲ, ಈ ನುಷಿ ಅಂತೀವಲ್ಲ, ಕಪ್ಪು ನುಷಿ, ಅದು ಎಲೆ ಕೆಳಗಡೆ ಬಂದು ಮೊಟ್ಟೆ ನೀಡ್ತದೆ. ಅಲ್ಲಿಂದ ಮೊಟ್ಟೆ ಇಟ್ಟ ಆದ ನಂತರ ನಾಲ್ಕರಿಂದ ಐದು ದಿವಸಗಳಲ್ಲಿ ಈ ಮೊಟ್ಟೆಯನ್ನು ಹ್ಯಾಚಾಗಿ ಮೊದಲನೆಯ ಮರಿಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಅದು ಮೊದಲನೇ ಮರಿ ಕಾಣಿಸ್ಕೊಳ್ಳೋಕ್ಕೆ ನಾಲ್ಕರಿಂದ ಐದು ದಿವಸ ಸಮಯ ಬೇಕು. ಅದಾದ ನಂತರ ಇದು ಎರಡನೇ ಸ್ಟೇಜ್ ಹೋಗುತ್ತೆ. ಅಂದರೆ ಇದು ನಾಲ್ಕರಿಂದ ಐದು ದಿವಸಗಳಲ್ಲಿ ಫಸ್ಟ್ ಇನ್ಸ್ಟಾರ್ ಅಂತ ಹೇಳ್ತೀವಿ. ಆ ಫಸ್ಟ್ ಇನ್ಸ್ಟಾರ್ ಅಂದರೆ ಫಸ್ಟ್ ಸ್ಟೇಜು. ಅದಾದ ನಂತರ ಎರಡರಿಂದ ಮೂರು ದಿವಸಗಳಲ್ಲಿ ಎರಡನೇ ಸ್ಟೇಜು ಅದು ಕಾಣಿಸಿಕೊಳ್ಳುತ್ತದೆ. ಅದು ಎರಡನೇ ಸ್ಟೇಜ್ ಅಂದರೆ ನಾವು ಎರಡು ಸೆಕೆಂಡ್ ಇನ್ಸ್ಟಾರ್ ಅಂತ ಕರಿತೀವಿ.
ಇದು ಆದ ನಂತರ ಪ್ಯೂಪಾ ಸ್ಟೇಜ್ ಅಂತ ಹೇಳ್ತೀವಿ. ಇದು ಪ್ಯೂಪಾ ಆಗಲಿಕ್ಕೆ ಇದು ಎರಡರಿಂದ ಮೂರು ದಿವಸ ತಗೊಳ್ಳುತ್ತದೆ. ಇದು ಪ್ಯೂಪಾ ಎಲ್ಲಿರ್ತದೆ ಅಂದರೆ ಇದು ಮಣ್ಣಿನಲ್ಲಿ ಮುಚ್ಕೊಂಡಿರ್ತದೆ. ಅದಾದ ನಂತರ ನಮಗೆ ಅಡಲ್ಟ್ ಸ್ಟೇಜು, ಅಲ್ಲಿಂದ ಪ್ಯೂಪಾದಿಂದ ಅಡಲ್ಟ್ ಆಗಲಿಕ್ಕೆ ಅಲ್ಲಿಂದ ಮೂರಿಂದ ನಾಲ್ಕು ದಿವಸ ಇದು ತಗೊಳ್ಳುತ್ತದೆ. ಅಡಲ್ಟ್ ಅಂದರೆ ನಮಗೆ ಏನು ಕಪ್ಪು ನುಸಿ ಕಾಣ್ತದಲ್ಲ, ಅದು ಅಡಲ್ಟ್ ಸ್ಟೇಜು. ಇದು ಓವರಾಲ್ ಪ್ರೋಸೆಸ್ ಏನಿದೆಯಲ್ಲ ಹದಿನಾಲ್ಕರಿಂದ ಹದಿನೈದು ದಿವಸಗಳಲ್ಲಿ ಎಂಡ್ ಆಗ್ತದೆ. ಆದರೆ ನಮ್ಮ ಮೆಣಸಿನಕಾಯಿ ಬೆಳೆಯಲ್ಲಿ ಅತಿ ಹೆಚ್ಚು ಏನು ಡ್ಯಾಮೇಜ್ ಮಾಡ್ತದಲ್ಲ ಅದು ಹೂವು ಮತ್ತು ಚಿಗುರದಲ್ಲಿ. ಅದು ಯಾವ ಸ್ಟೇಜ್ ಮಾಡ್ತದೆ ಅಂತಂದರೆ ಈ ಫಸ್ಟ್ ಇನ್ಸ್ಟಾರ್ ಅಂತ ಏನು ಹೇಳಿದ್ನಲ್ಲ, ಮೊಟ್ಟೆ ಇಟ್ಟಿದ ನಂತರ ನಾಲ್ಕರಿಂದ ಐದನೇ ದಿವಸಕ್ಕೆ ಈ ಫಸ್ಟ್ ಇನ್ಸ್ಟಾರ್ಸ್ ಕಾಣ್ ಕಾಣಿಕೊಳ್ಳುತ್ತದೆ. ಅದು ಫಸ್ಟ್ ಇನ್ಸ್ಟಾರ್ ಮತ್ತು ಸೆಕೆಂಡ್ ಇನ್ಸ್ಟಾರ್ ಇವೆರಡು ಭಾಳ ಡ್ಯಾಮೇಜಿಂಗ್ ಸ್ಟೇಜ್ ಅಂತ ಹೇಳ್ಬೋದು. ಈ ಸ್ಟೇಜಲ್ಲಿ ನಮ್ಮ ಈ ಮೆಣಸಿನಕಾಯಿ ಬೆಳೆಯಲ್ಲಿ ಅತಿ ಹೆಚ್ಚು ನಷ್ಟವನ್ನು ಉಂಟು ಮಾಡುತ್ತದೆ. ಇನ್ನೊಂದು ವಿಷಯ ಇಲ್ಲಿ ಗಮನದಲ್ಲಿ ಇಟ್ ಇಟ್ಕೋಬೇಕಾಗಿರುವಂಥದ್ದು ಏನಂತಂದರೆ, ಈ ಫಸ್ಟ್ ಇನ್ಸ್ಟಾರ್ ಮತ್ತು ಸೆಕೆಂಡ್ ಇನ್ಸ್ಟಾರ್ ಏನು ಸ್ಟೇಜ್ ಇದೆಯಲ್ಲ, ಆ ಸ್ಟೇಜಲ್ಲಿ ಕೂಡ ಈ ಕಪ್ಪು ನುಸಿ ಕಪ್ಪು ಕಲರು ಟರ್ನ್ ಆಗಿರಲ್ಲ. ಯಾಕಂದರೆ ಆ ಸ್ಟೇಜಲ್ಲಿ ನಮಗೆ ಏನು ನಾರ್ಮಲ್ ತ್ರಿಪ್ಸ್ ಇರುತ್ತಲ್ಲ, ಈ ಹಳದಿ ತ್ರಿಪ್ಸ್ ಅಂತ ಏನು ಹೇಳ್ತೀವಿ, ಅದೇ ಕಲರಲ್ಲಿ ಇಲ್ಲಿ ನಮಗೆ ಈ ನಿಂಪ್ ಸ್ಟೇಜ್ ಅಂತ ಏನು ಹೇಳ್ತೀವಿ, ಫಸ್ಟ್ ಇನ್ಸ್ಟಾರ್ ಸೆಕೆಂಡ್ ಇನ್ಸ್ಟಾರ್, ಆ ನಿಂಪ್ ಸ್ಟೇಜ್ ಕೂಡ ನಮಗೆ ಇಲ್ಲಿ ಹಳದಿ ಕಲರಲ್ಲೇ ತ್ರಿಪ್ಸು ಕಾಣಿಸಿಕೊಳ್ತದೆ. ಅದು ಆದ ನಂತರ ಏನು ಪ್ಯೂಪಾ ಸ್ಟೇಜು ಮತ್ತು ಅಡಲ್ಟ್ ಸ್ಟೇಜ್ ಅಂತ ಏನು ಹೇಳ್ತೀವಿ, ಆವಾಗ ನಮಗೆ ಈ ಹಳದಿ ಕಲರ್ ಇರುವಂಥ ಮರಿಗಳು, ನಿಂಪ್ ಸ್ಟೇಜಲ್ಲಿರುವಂಥ ಮರಿಗಳು ಕಪ್ಪು ಬಣ್ಣದಲ್ಲಿ ಟರ್ನ್ ಆಗ್ತದೆ. ಆವಾಗ ನಮಗೆ ಈ ಬ್ಲ್ಯಾಕ್ ತ್ರಿಪ್ಸ್ ಇದೆ ಅಂತ ನಮ್ಮ ಗಿಡದಲ್ಲಿ ಗೊತ್ತಾಗುತ್ತದೆ. ಆದರೆ ನಾವು ಭಾಳಷ್ಟು ಟೈಮಲ್ಲಿ ಕನ್ಫ್ಯೂಸ್ ಆಗಿರ್ತೀವಿ, ಬ್ಲ್ಯಾಕ್ ತ್ರಿಪ್ಸ್ ಯಾವುದು, ನಾರ್ಮಲ್ ತ್ರಿಪ್ಸ್ ಯಾವುದು ಅಂತ ನಮಗೆ ನಿಂಪ್ ಸ್ಟೇಜಲ್ಲಿ ಗೊತ್ತಾಗೋದಿಲ್ಲ. ರೈತ ಬಾಂಧವರೇ, ಎಲ್ಲಕ್ಕಿಂತವಾಗಿ ಮುಖ್ಯವಾದದ್ದು ಏನಂದರೆ ಈಗ ಈ ಬ್ಲ್ಯಾಕ್ ತ್ರಿಪ್ಸು ಯಾವ ರೀತಿ ಕಂಟ್ರೋಲ್ ಮಾಡಬೇಕಂತ ನೋಡೋಣ. ಈ ಕಪ್ಪು ನುಸಿ ನಿಯಂತ್ರಣ ಮಾಡಲಿಕ್ಕೆ ಮುಖ್ಯವಾಗಿ ನಾವು ಏನು ತಿಳ್ಕೊಬೇಕಂತಂದರೆ, ಇದರ ಜೀವನ ಚಕ್ರ ಏನಿರುತ್ತಲ್ಲ, ಈ life cycle of black thrips ಅಂತ ಏನು ಹೇಳ್ತೀವಿ, ಇದರ ಜೀವನ ಚಕ್ರ ನಾವು ಬ್ರೇಕ್ ಮಾಡಬೇಕು. ಆವಾಗ ನಾವು ಈ ಬ್ಲ್ಯಾಕ್ ತ್ರಿಪ್ಸನ್ನು ಯಶಸ್ವಿಯಾಗಿ ಹತೋಟಿ ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ಈ ಕಪ್ಪು ನುಸಿ ನಾವು ಯಶಸ್ವಿಯಾಗಿ ಹತೋಟಿ ಮಾಡಲಿಕ್ಕೆ ನಾವು ಸಮಗ್ರ ಕೀಟ ನಿರ್ವಹಣೆ ಪದ್ಧತಿಯನ್ನು ಅಳವಡಿಸ್ಕೋಬೇಕು. ಇದು I P M practices ಅಂತ ಹೇಳ್ತೀವಿ. I P M ಅಂದರೆ ನಾವು ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತೀವಲ್ಲ, ಈ ಪದ್ಧತಿಯನ್ನು ನಾವು ಅಳಸ್ಕೊ ಅಳವಡಿಸ್ಕೋಬೇಕು. ಇದರಲ್ಲಿ ಏನೇನು ಮಾಡಬೇಕಂತಂದರೆ, ಉದಾಹರಣೆಗೆ ನಾವು ಏನು ಮೆಣಸಿನ್ಕಾಯಿ ಬೆಳೆ ಬೆಳಿತೀವಲ್ಲ, ಅದರ ಮಧ್ಯ ಮಧ್ಯದಲ್ಲಿ ಒಂದೊಂದು ಸಾಲುಗಳಲ್ಲಿ ಒಂದು ನಾಲ್ಕರಿಂದ ಐದು ಸಾಲುಗಳಲ್ಲಿ ಬಿಟ್ಟು ಒಂದೊಂದು ಸಾಲುಗಳಲ್ಲಿ ನಾವು ಏನು ಮಾಡಬೇಕು, ಚೆಂಡು ಹೂವನ್ನು ಹಚ್ಚಬೇಕು ಅಥವಾ ಸೇವಂತಿ ಹೂವನ್ನು ಹಚ್ಚಬೇಕು. ಈ ಈ ರೀತಿ ನಾವು ಮಾಡೋದ್ರಿಂದ ಏನು ರಸಹೀರ ಕೀಟಗಳ ಬಾಧೆ ಇರ್ತದಲ್ಲ ಅದು ಕಡಿಮೆ ಆಗ್ತದೆ. ಅದರ ಜೊತೆಗೆ ಈ ಬ್ಲ್ಯಾಕ್ ತ್ರಿಪ್ಸಿನ ಬಾಧೆಯನ್ನು ನಮ್ಮ ನಾವು ಕಡಿಮೆ ಮಾಡ್ಬೋದು. ಅದರ ಜೊತೆಗೆ ಇನ್ನೊಂದು ಉದಾಹರಣೆಗೆ ನಾವು ಏನು ಮಾಡ್ಬೋದು ಅಂತಂದರೆ, ನಾವು ಮೆಣಸಿನಕಾಯಿ ಬೆಳೆ ಬೆಳೆ ಹಚ್ಚಿರ್ತೀವಲ್ಲ, ಅದರಲ್ಲಿ ಈ ದಂಡಿಯಲ್ಲಿ ನಾವೇನು ಬಾರ್ಡರ್ ಕ್ರಾಪ್ ಹಾಕಿರ್ತೀವಲ್ಲ, ಅಲ್ಲಿ ನಾವು ಮೆಕ್ಕೆಜೋಳದ ಬೆಳೆ ಅಥವಾ ಈ ಬಿಳಿ ಜೋಳ ಏನಿರ್ತದಲ್ಲ ಆ ರೀತಿ ಬೆಳೆಗಳನ್ನು ನಾವು ಸುತ್ತಮುತ್ತ ಬೆಳ್ಕೋಬೇಕು. ಇದು ಒಂದು ಬಾರ್ಡ್ರ್ ಥರ ನಮಗೆ ಹೆಲ್ಪ್ ಮಾಡ್ತದೆ. ಅಂದರೆ ಬೇರೆ ಪ್ರದೇಶದಿಂದ ಏನು ರಸಹೀರ ಕೀಟಗಳು ಬಂದು ಈ ಮೆಣಸಿನಕಾಯಿ ಬೆಳೆಯಲ್ಲಿ ಹಾವಳಿ ಜಾಸ್ತಿ ಆಗುತ್ತಲ್ಲ, ಅದನ್ನು ನಮಗೆ ಇಲ್ಲಿ ತಡೆಗಟ್ಬೋದು ಅಂತ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ಈ ರಸಹೀರ ಕೀಟಗಳು ಸ್ಪೆಷಲಿ ಬಿಳಿದೊಮ್ಮೆ ಆಗಲಿ, ಬ್ಲ್ಯಾಕ್ ಥ್ರಿಪ್ಸ್ ಆಗಲಿ, ಅಥವಾ ಯಾವುದೇ ನಾರ್ಮಲ್ ನಮ್ದು ಏನು ಹಳದಿ ನುಸಿ ಇರ್ತಾವಲ್ಲ, ಅದು ಎಲ್ಲನೂ ನಾವು ಬಾಧೆ ಕಡಿಮೆ ಮಾಡ್ಬೋದು ಒಂದು ರೀತಿಯಲ್ಲಿ. ಸೊ ಇವೆಲ್ಲ ಏನಿದೆ ಅಲ್ಲ I P M ಪ್ರಾಕ್ಟೀಸಸಲ್ಲಿ ಬರ್ತದೆ. ಅಂದರೆ ಸಮಗ್ರ ಕೀಟ ನಿರ್ವಹಣೆ ಪದ್ಧತಿಯಲ್ಲಿ ಇದನ್ನು ಮಾಡ್ಬೋದು. ಇನ್ನೊಂದು ಏನು ಮಾಡ್ಬೋದು ಅಂತಂದರೆ ಹಳದಿ ಮತ್ತು ನೀಲಿ ಬಣ್ಣದ ಅಂಟಿನ ಬಳಗಳನ್ನು ನಾವು ಬಳಸಬೇಕಾಗಿರುವಂಥದ್ದು. ಒಂದು ಎಕರೆಗೆ ಸರಿಸುಮಾರು ಇಪ್ಪತ್ತೈದರಿಂದ ಮೂವತ್ತು ಈ ಸ್ಟಿಕ್ಕಿ ಟ್ರಾಪ್ಸನ್ನು ನಾವು ಬಳಸಬೇಕಾಗಿ ಆಗಿರುವಂಥದ್ದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತಂದರೆ ಎಲ್ಲ ರಸಹೀರ ಕೀಟಗಳು ನಮಗೆ ಹತೋಟಿಯಲ್ಲಿ ಬರ್ತದೆ. ಅದರ ಜೊತೆಗೆ ಈ ಏನು ಕಪ್ಪು ತ್ರಿಪ್ಸ್ ಇದೆಯಲ್ಲ, ಅದರ ಜೀವನ ಚಕ್ರವನ್ನು ಒಂದು ರೀತಿಯಲ್ಲೇ ನಾವು ಇಲ್ಲಿ ಬ್ರೇಕ್ ಮಾಡ್ತಾಯಿದ್ದೀವಿ. ಯಾವ ರೀತಿ ಅಂತಂದರೆ ಇಲ್ಲಿ ಎಲ್ಲ ತ್ರಿಪ್ಸಿನ ಅಡಲ್ಟ್ ಸ್ಟೇಜ್ ಏನಿರುತ್ತಲ್ಲ ಅದು ಬಂದು ಇಲ್ಲಿ ಅಂಟ್ಕೊಳ್ತದೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತಂದರೆ ಅದು ನೆಕ್ಸ್ಟ್ ಮುಂದಿನ ಜನ್ರೇಷನ್ ಕಂಟಿನ್ಯೂ ಮಾಡೋಕ್ಕೆ ಸಾಧ್ಯವಾಗಲ್ಲ. ಆ ರೀತಿ ಅದರ ಅದರ ಸಂಖ್ಯೆ ನಾವು ಕಡಿಮೆ ಮಾಡ್ತಾಯಿದ್ದೀವಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಂದು ರೀತಿಯಲ್ಲಿ ನಮಗೆ ತ್ರಿಪ್ಸಿನ ಏನು ಸಂಖ್ಯೆ ಇದೆಯಲ್ಲ ನಮ್ಮ ಹೊಲದಲ್ಲಿ, ಅದರ ಸಂಖ್ಯೆ ಕಡಿಮೆ ಆಗ್ತದೆ. ಅದೇ ರೀತಿ ನಾವು ನಾವು ಹತೋಟಿ ತರಲಿಕ್ಕೆ ಒಂದು ಸಾಧ್ಯವಾಗ್ತದೆ ಅಂತ ಹೇಳ್ಬೋದು. ನಾವು ಸಾವಯವ ಔಷಧಿ ಸಿಂಪಡಣೆ ಮಾಡುವುದರ ಮೂಲಕ ಕೂಡ ಈ ಕಪ್ಪು ನುಸಿಯನ್ನು ಹತೋಟಿಯನ್ನು ಮಾಡ್ಬೋದು. ಅದರಲ್ಲಿ ಬೆವೇರಿಯಾ ಬೆಸೆನಿಯಾ ಮತ್ತು ವರ್ಟಿಸಿಲಿಯಂ ಲೆಕನಿ ಈ ಎರಡು ಏನು ಸಾವಯವ ಕೀಟನಾಶಕಗಳನ್ನು ನಮಗೆ ಲಭ್ಯವಿರ್ತದೆ. ಇದನ್ನು ನಾವು ಸಿಂಪಡಣೆ ಮಾಡಿಕೊಂಡು ಈ ಬ್ಲ್ಯಾಕ್ ಥ್ರಿಪ್ಸನ್ನು ಕಂಟ್ರೋಲ್ ಮಾಡ್ಬೋದು. ಇದರ ಪ್ರಮಾಣ ಎಷ್ಟು ಅಂತಂದರೆ ಈಗ ಬೆವೇರಿಯಾ ಬೆಸೆನಿಯಾ ಅದನ್ನು ನಾವು ಐದು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ, ಅದರ ಜೊತೆಗೆ ವರ್ಟಿಸಿಲಿಯಂ ಲೆಕಾನಿ ಇದನ್ನು ಐದು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ, ಇದನ್ನು ಎರಡು ಕಾಂಬಿನೇಷನ್ ಮಾಡಿಕೊಂಡು ಏಳು ದಿನಗಳ ಅಂತರದಲ್ಲಿ ರಿಪೀಟೆಡಾಗಿ ನಾಲ್ಕರಿಂದ ಐದು ಸಲ ನಾವು ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದ ಈ ಬ್ಲ್ಯಾಕ್ ಥ್ರಿಪ್ಸನ್ನು ನಾವು ಹತೋಟಿಗೆ ತರ್ಬೋದು ಅಂತ ಹೇಳ್ಬೋದು. ಅಥವಾ ನಾವು ಕೆಮಿಕಲ್ ಔಷಧಿಗಳನ್ನು ಸಿಂಪಡಣೆ ಮಾಡೋದ್ರ ಮೂಲಕ ಕೂಡ ನಾವು ಬ್ಲ್ಯಾಕ್ ಥ್ರಿಪ್ಸಿನ ಹತೋಟಿಯನ್ನು ಮಾಡ್ಬೋದು. ಉದಾಹರಣೆಗೆ ನಾವು ಸ್ಪೈನೋಟರಮ್ ಅಂತ ಏನಿದೆ ಅಲ್ಲ, ಅದು ಒಂದು ಎಕರೆಗೆ ಒಂದು ನೂರ ಎಂಬತ್ತು ಎಮ್ ಎಲ್ಲು ಸಿಂಪಡಣೆ ಮಾಡ್ಕೋಬೇಕು. ಅದರ ಜೊತೆಗೆ ಕಾಂಬಿನೇಷನಲ್ಲಿ ನಾವು ಬೇವಿನ ಎಣ್ಣೆ ಮೂವತ್ತು ಸಾವಿರ ಪಿ ಪಿ ಎಮ್ಮಲ್ಲಿ ಏನು ಸಿಗ್ತದಲ್ಲ ಬೇವಿನ ಎಣ್ಣೆ, ಈ ಮೂವತ್ತು ಸಾವಿರ ಪಿ ಪಿ ಎಮ್ ಇರೋದು ಬೇವಿನ ಎಣ್ಣೆ ಒಂದು ಲೀಟ್ರ್ ನೀರಿಗೆ ಒಂದೂವರೆ ಎಮ್ ಎಲ್ ಹಾಕ್ಕೊಂಡು ಸಿಂಪಡಣೆ ಮಾಡ್ಕೋಬೇಕು. ಸ್ಪೈನೋಟ್ರಮ್ ಮತ್ತು ಬೇವಿನ ಎಣ್ಣೆ ಕಾಂಬಿನೇಷನಲ್ಲಿ ನಾವು ಸಿಂಪಡಣೆ ಮಾಡ್ಕೋಬೇಕು. ಅಥವಾ ನಾವು ಟೋಲ್ಫನ್ ಪ್ರೈಡ್ ಅಂತ ಏನು ಕೆಮಿಕಲ್ ಸಿಗುತ್ತಲ್ಲ ಮಾರ್ಕೆಟಲ್ಲಿ ಕೀಟನಾಶಕ, ಇದನ್ನು ನಾವು ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೇಕು. ಅಥವಾ ಫ್ಲುಕ್ಸಾಮೆಟಮೈಡ್ ಅಂತ ಏನು ಮಾರ್ಕೆಟಲ್ಲಿ ಲಭ್ಯವಿರ್ತದೆ, ಈ ಕೆಮಿಕಲ್ ಕೂಡ ನಾವು ಒಂದು ಲೀಟರ್ ನೀರಿಗೆ ಒಂದು ನೂರ ಅರವತ್ತು ಎಮ್ ಎಲ್ ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೇಕು. ಅಥವಾ ಬ್ರೋಫೆನಲೈಡ್, ಇದು ಒಂದು ಎಕರೆಗೆ ಕೇವಲ ಮೂವತ್ತ್ನಾಲ್ಕು ಎಮ್ ಎಲ್ ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೇಕು. ಈ ರೀತಿ ನಾವು ಸಮಗ್ರ ಕೀಟ ನಿರ್ವಹಣೆ ಪದ್ಧತಿ ಏನು ಅಳವಡಿಸ್ಕೋತೀವಲ್ಲ, ಆವಾಗ ಮಾತ್ರ ನಾವು ಈ ಬ್ಲ್ಯಾಕ್ ಥ್ರಿಪ್ಸಿನ ಹತೋಟಿ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ಬೋದು. ಇದೇ ರೀತಿ ಮಾಹಿತಿಯನ್ನು ಬರ್ತಾ ಇರ್ತದೆ ರೈತ ಬಾಂಧವರೇ. ನಮ್ಮ Krushiyogi ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ನಿಮಗೆ ಮಾಹಿತಿಯನ್ನು ಬರ್ತಾ ಇರ್ತದೆ. ಧನ್ಯವಾದಗಳು.